ನನ್ನ ಮೊದಲನೇ ಚಿತ್ರದಿಂದ ಇಲ್ಲಿಯ ಚಿತ್ರಗಂಟನು ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ತೋರಿಸ್ತಾ ಬರ್ತಾ ಇದ್ದೀರಾ. ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಹಾಗೇನೆ ಇವತ್ತು ವಾಮನ ನಾಲ್ಕನೇ ಚಿತ್ರ ಬಿಡುಗಡೆ ಆಗಿದೆ. ಮೊದಲನೇದಾಗಿ ನಾನು ನನ್ನ ಇಬ್ಬರಿಗೆ ಮಾತ್ರ ತುಂಬಾ thanks ಹೇಳಬೇಕು. ಫಸ್ಟ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, thank you so much ಅಣ್ಣ. ಹಾಗೇನೆ ನಮ್ಮ ವಿಜಯಲಕ್ಷ್ಮಿ ಅಕ್ಕ ಪಾಪ ಕೇಳಿದ ತಕ್ಷಣ, ಏ ಇಲ್ಲ ಬನ್ನಿ, ನೀವು ಯಾವಾಗ ಹೇಳ್ತೀರ ನಾನು ರೆಡಿ ಇರ್ತೀನಿ ಅಂತ ಹೇಳಿದ ಕೂಡಲೇ ಮಾಡ್ಕೊಟ್ರು. ಅಕ್ಕ ವಿಜಯಕ್ಕ, thank you so much. ನಿಮ್ಮ ಪ್ರೀತಿ ಬೆಂಬಲ ಹೀಗೆ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೇನೆ ವಾಮನ ನನ್ನ ಮೂರು ಚಿತ್ರಗಳಲ್ಲೂ ನಾನು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳು ಮಾಡ್ತಾ ಬರ್ತಾ ಇದ್ದೀನಿ. ಇದು ನನ್ನ ನಾಲ್ಕನೇ ಚಿತ್ರ ವಾಮನ. ಸೊ ಇದರಲ್ಲೂ ಒಂದು ವಿಭಿನ್ನ ರೀತಿಯ ಒಂದು ಪಾತ್ರವನ್ನು ಮಾಡ- ಮಾಡಿ ಈ ಕರ್ನಾಟಕ ಜನತೆ ಮುಂದೆ ಬರ್ತಾ ಇದ್ದೀನಿ. ಸೊ ನಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ. ಹಾಗೇನೆ ಇವತ್ತಿನ ಇವತ್ತು ಸಾಂಗ್ ಬಿಡುಗಡೆ ಆಗಿದೆ. ಈ ಸಾಂಗ್ ಬರೆದಂತ ನಮ್ಮ ಪ್ರಮೋದ್ ಮರವಂತೆ ಆಗಿರ್ಬೋದು, ಹಾಗೇನೆ ವೆಂಕಟೇಶ್ ಡಿ ಸಿ ಸರ್ ಆಗಿರ್ಬೋದು, ಹಾಗೆ ಮ್ಯೂಸಿಕ್ ಮಾಡಿದಂಥ Ajaneesh Lokanath sir, thank you so much. ನಮ್ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you.
ನಿಜವಾಗ್ಲೂ ಈ ಹಾಡನ್ನ ನಾನು ಕೂಡ ಇವಾಗ ಕೇಳ್ಕೊಂಬರ್ಬೇಕಾದ್ರೆ ಅನ್ಸಿದ್ದು, ಒಂದು ಸುಮಾರು ಹಾಡುಗಳು ನೆನಪಾಯ್ತು. ಒಂದು ತಾಯಿ ಬಗ್ಗೆ ಇರುವಂತಹ ಹಾಡುಗಳು ತುಂಬಾ ನೆನಪಾದವು. ಸೊ ಒಂದು ಒಳ್ಳೆ ಗೀತೆ. ಸೊ ಎಷ್ಟು ಸುಮಧುರವಾಗಿ ಇದು ಮೂಡ್ ಬಂದಿದೆಯೋ ಚಿತ್ರ ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ನಂದು ಒಂದು ಪುಟ್ಟ ಪಾತ್ರ, ಬಟ್ ಎರಡೂ ಸೀನ್ಗಳು ಕೂಡ ಆ, ತುಂಬಾ ನಿಮ್ಮನ್ನ ನಗಿಸುತ್ತೆ. ಆ, ತುಂಬಾ ಖುಷಿಯಾಗಿ ಒಂದು ಸಿನಿಮಾನ ಆ, ಮಾಡಿದ್ದೀವಿ. ಸೊ ನಿರ್ಮಾಪಕರು ಗೌಡ್ರೆ ನಮಸ್ತೆ, ಮೇಡಮ್ ನಮಸ್ತೆ. ಹಾಗೆ ಇನ್ನ ನಮ್ಮ ನಾಯಕ ನಟರ ಬಗ್ಗೆ ಏನ್ ಹೇಳೋದು ನಾವು, ಅವ್ರಿಗಾಗ್ಲೇ ಆ, ಚಿತ್ರ ರಸಿಕರ ಮನಸ್ಸಲ್ಲಿ ಕೂತಿದ್ದಾರೆ. ಸೊ ಈ ಸಿನಿಮಾ ಮುಖಾಂತರ ಕೂಡ ಒಂದು ರೆಬಲ್ ಆಗಿರ್ಬೋದು ಅಥವಾ ಒಂದು ನೋಡಿದ್ರೆ ಈ ಹಾಡನ್ನು ನೋಡಿದಾಗ ನಿಮ್ಗೆ ಅನ್ಸ್ಬೋದು, ಆ ಒಂದು ಎಮೋಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಸಿನಿಮಾದಲ್ಲಿ ಆ ಇದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಿರುವಂತಹ ನಮ್ಮ ವಾಮನ ಚಿತ್ರನ ಥಿಯೇಟರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು, ಇದು ಶೂಟಿಂಗ್ ಒಂದು ಘಟನೆ ಹೇಳ್ಬೇಕು. ನಾವು ನಾನು ತುಂಬಾ ದೂರ ಇದ್ದೆ. ಈ ಒಂದು ಶೂಟಿಂಗ್ ಬರುವಾಗ ದೇವನಹಳ್ಳಿ ಹತ್ರ ನಡೀತಾ ಇತ್ತು ಆಕ್ಚುಲಿ ಶೂಟಿಂಗ್. ಅಲ್ಲಿಂದ ಬಂದು ಎರಡು ಗಂಟೆ ತನಕ ಕಾಲ್ ಶೀಟ್ ಇತ್ತು. ಆದ್ರೆ ಡೈರೆಕ್ಟರ್ ಮೊದಲೇ ಸ್ಕ್ರಿಪ್ಟ್ ನೆಲ್ಲ ಕಳ್ಸ್ಕೊಟ್ಟಿದ್ರು. ಹೋಗಿ ಮೇಕಪ್ ಮಾಡ್ಕೊಂಡ್ಬೇಕಾದ್ರೆ ಬಂದ್ಬಿಟ್ಟು ಹೇಳಿದ್ರು, ಸರ್ ಇದು ಹಿಂಗಿದೆ, ಹಿಂಗ್ ಆಗತ್ತೆ, ಈ ತರ ಆಗತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಎರಡು ಗಂಟೆ ತನಕ ಕಾಲ್ ಶೀಟ್ ಇದ್ದಿದ್ದು. ಸೊ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದು ನಮ್ ತಲೆಗೆ ಹೋಗಿದ್ದೆಲ್ಲ ಸರಿ ಹನ್ನೆರಡು ಗಂಟೆಗೆ ಪ್ಯಾಕಪ್ ಮಾಡಿದ್ವಿ ಆಕ್ಚುಲಿ. ಅಷ್ಟು ಆ, ಒಂದು ಮ್, ಪ್ರೀತಿಯಿಂದ ನಮ್ಮ ನಿರ್ದೇಶಕರು ಆ, ನಟರನ್ನ ಅಥವಾ ಎಲ್ಲ ಕಲಾವಿದರುಗಳನ್ನು ಬಳಸ್ಕೊಂಡಿರೋದಾಗಿರ್ಬೋದು, ಆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಕೂಡ ಅಷ್ಟೇ ಚೆನ್ನಾಗಿದೆ. ಸಿನಿಮಾ ಶೂಟಿಂಗ್ ನಡ್ಬೇಕಾದ್ರೆ ಅಟ್ಮಾಸ್ಫಿಯರ್ ಕೂಡ ಅಷ್ಟೇ ಚೆನ್ನಾಗಿರ್ತಾ ಇತ್ತು. ಯಾಕಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ನಿರ್ಮಾಪಕರು ಎಲ್ಲರನ್ನು ನೋಡ್ಕೊಂತ ಇದ್ರು. ಸೊ ಏಪ್ರಿಲ್ ಹತ್ತನೇ ತಾರೀಕು ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದೇ ಆಗ್ಲಿ. ಇಡೀ ವಾಮನ ತಂಡಕ್ಕೆ ನನ್ನ ಕಡೆಯಿಂದ all the best. Thank you.
ಆ, ತಾರಮ್ಮ ಅವ್ರ ಜೊತೆ ಮಾಡಿದ್ದೀನಿ, ಇಂಥ ದೊಡ್ಡ ಮೂವಿಲಿ ಆಕ್ಟ್ ಮಾಡಿದ್ದೀನಿ ಅಂತ ಪರ್ಸ್ನಲಿ ತುಂಬಾ ಖುಷಿ ಆಯ್ತು. ನನಗೆ ಅವಕಾಶ ಕೊಟ್ಟಂತ ಶಂಕರ್ ಸರ್ಗೆ thank you so much. And song ತುಂಬಾ ಚೆನ್ನಾಗಿ ಬಂದಿದೆ ಸರ್. ಇದು ರಿಲೀಸ್ ಆಗಕ್ಕೂ ಮುಂಚೆ ಯೂಟ್ಯೂಬಲ್ಲಿ ರಿಲೀಸ್ ಆಗಿತ್ತು. ನಮ್ಮಮ್ಮ ಫೋನ್ ಮಾಡಿ ನೀನ್ ಪರ್ಸನಲ್ ಆಗಿ ಶಂಕರ್ ಸರ್ಗೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳು ಅಂದ್ರು. Thank you so much sir. ಇಂಥ ಒಳ್ಳೆ ಸಾಂಗ್ ಅಲ್ಲಿ ನಾನ್ ಭಾಗಿಯಾಗಿರೋದು ನನ್ನ ಪುಣ್ಯ. Thank you once again. Thank you sir.
Thank you, thank you sir. ಹಾಗೆ ಚಿತ್ರದಲ್ಲಿ.
ಎಲ್ರಿಗೂ ನಮಸ್ಕಾರ. ಮೊದಲಾವರ್ತಿ ವಿಜಯಲಕ್ಷ್ಮಿ ಮ್ಯಾಮ್ ದರ್ಶನ್ ಅವರಿಗೆ ನಾನು ನನ್ನ ತುಂಬ ಹೃದಯದ ಧನ್ವ ಧನ್ಯವಾದಗಳನ್ನ ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಂದು ತಾಯಿ ಸಾಂಗ್ನ, ತಾಯಿ ಬವಣೆ ಸಾಂಗ್ ಇದು, ಅದನ್ನು ಅವರು ಬಿಡುಗಡೆ ಅಂದರೆ ಮೀಡಿಯಾ ಬೈಟ್ಸ್ ಕೊಟ್ಟು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ಕೊಳ್ತೀನಿ. ಎರಡನೇದಾಗಿ ಇದು ತಾಯಿ ಸಾಂಗು. ವಿಶ್ವದಲ್ಲಿರುವಂಥ ಇಡೀ ಎಲ್ಲ ತಾಯಂದ್ರಿಗೂ ಈ ಸಾಂಗ್ನ ನಾನು ಅರ್ಪಣೆ ಮಾಡ್ತೀನಿ. ಯಾಕೆಂದ್ರೆ ತಾಯಿನ ಪ್ರೀತಿಸದೇ ಇರೋರು, ಇಷ್ಟಪಡದೇ ಇರೋರು ಯಾರೂ ಇರಲ್ಲ. ಅಂಥದ್ರಲ್ಲಿ ಇದು ತಾಯಿ ಸಾಂಗ್. ಎಲ್ಲ ಎಲ್ಲ ಇದುವರೆಗೂ ಸಿನಿಮಾಗಳಲ್ಲಿ, ಎಲ್ಲ ಸಿನಿಮಾಗಳಲ್ಲೂ ತಾಯಿ ಸಾಂಗ್ ಅನ್ನೋದೊಂದು ಬರುತ್ತೆ. ಈ ಸಾಂಗಿನ ವಿಶೇಷತೆ ಏನು ಅನ್ನೋದನ್ನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ಈ ಸಾಂಗ್ನ ಇವತ್ತು ಬಿಡುಗಡೆ ಆಗಿರೋದ್ರಲ್ಲಿ ವಿಶ್ವದಲ್ಲಿರುವಂಥ ಎಲ್ಲಾ ತಾಯಂದ್ರಿಗೂ ಇದನ್ನ ನಾನು ಅರ್ಪಣೆ ಮಾಡ್ತೀನಿ. ಆಮೇಲೆ ಈಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟ್, ಅದು ನನ್ನ ಲೈಫ್ ಟೈಮ್ ಸೆಂಟಿಮೆಂಟ್ ಅದು. ಯಾಕೆಂದ್ರೆ ಚೇತನ್ ಸರ್ ಮತ್ತೆ ಶ್ರೀಮತಿ ರೂಪಾ ಚೇತನ್ ಮ್ಯಾಮ್ ಅವರು ಒಬ್ಬ ನಿರ್ದೇಶಕನ ಮೇಲೆ, ಕತೆ ಮೇಲೆ ಮುಖ್ಯವಾಗಿ ನಂಬಿಕೆ ಇಟ್ಟು ಬಂಡವಾಳ ಹೂಡಿ ಸಿನಿಮಾನ ನಿರ್ಮಾ ನಿರ್- ನಿರ್- ನಿರ್ಮಾಣ ಮಾಡಿದ್ದಾರೆ. ಸೊ ಅವರಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಆಮೇಲೆ ನಮ್ಮ ನಾಯಕ ನಟ ಧನ್ವೀರ್ ಸರ್, ನಾನು ಕತೆ ಹೇಳಿದಾಗ ಜಸ್ಟ್ ಹಂಗೆ ಕೇಳಿದ್ರು. ಕೇಳ್ಬಿಟ್ಟು ಇದನ್ನ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬಾ ಆಸಕ್ತಿ ಇತ್ತು. ಸುಧೀರ್ ಸರ್ ಹೇಳ್ದಂಗೆ ನನ್ನ ಬರವಣಿಗೆ ಮೇಲೆ ಅವರಿಗೆ ನಾನು ಹೇಳ್ತಾ ಇದ್ದಂಗೆನೆ ಧನ್ವೀರ್ ಸರ್ಗೆ ಇಷ್ಟ ಆಗಿತ್ತು. ಸುಮಾರು ಒಂದು ಎರಡೂವರೆ ವರ್ಷದ್ದು ಆ, ಕತೆ ಯಾವುದೋ ಹೇಳಿ ಹೋಗಿದ್ದೆ, ಅದನ್ನು ನೆನಪಿಸ್ಕೊಂಡು ಕಾಲ್ ಮಾಡಿ ಕರೆದಂಥದ್ದು. ಅವ್ರು ಯಾವ ರೀತಿಯಲ್ಲಿ ಒಪ್ಕೊಂಡ್ರು ಅದೇ ಚೇತನ್ ಸರ್ ಅಷ್ಟೇ ಒಂದು ಹತ್ತು ನಿಮಿಷ ಅಂತ ಕೇಳಿದ್ರು, ಅವರು ಒಪ್ಕೊಂಡ್ರು. ಸೊ ಕಥೆಯಲ್ಲಿ ಆಳ ಇದೆ, ಕಂಟೆಂಟ್ ಇದೆ ಅನ್ನುವಂಥ ಭರವಸೆ ಮೇಲೆ ಮೂಡಿರುವಂಥದ್ದು ವಾಮನ. ಸೊ ಧನ್ವೀರ್ ಸರ್ಗೂ ನಾನು ಥ್ಯಾಂಕ್ಸ್ನ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಈ ಸಿನಿಮಾಗಾಗಿ ಟೆಕ್ನಿಷಿಯನ್ಸು ಮತ್ತೆ ಕಲಾವಿದರು, ಆರ್ಟಿಸ್ಟು ಎಲ್ರೂ ಸಪೋರ್ಟ್ ಮಾಡಿ ಬಂದಿರುವಂಥದ್ದು ವಾಮನ. ಅದನ್ನ ಮುಂದಿನ ದಿನಮಾನಗಳಲ್ಲಿ ಅವ್ರ ಬಗ್ಗೆ ಎಲ್ಲ ಅಂತ ಹೇಳುವಂತ ಚಾನ್ಸಸ್ ಇದೆ, ಸೊ ಹೇಳ್ತೀನಿ. But specially mother song, mother song ಬಗ್ಗೆ ನಾನು ಆವಾಗಲೇ ಹೇಳಿದ್ನಲ್ಲ ನಿಮ್ಗೆ ಒಂದು ವಿಶೇಷತೆ ಇದೆ ಹೇಳ್ತೀನಿ ಅಂತ. ನಾನು ಬಾಲ್ಯದಲ್ಲಿದ್ದಾಗ ನನ್ನನ್ನು ತುಂಬಾ ಕಾಡ್ದಂಥದ್ದು ಬಂದು ಕೈ ತುತ್ತು ಕೊಟ್ಟವಲೆ I love you my mother India. ಅದು ಸುಮಾರು ದಿನಮಾನಗಳು ಕಾಡ್ಬಿಟ್ಟಿತ್ತು ಆ song. Tiger Prabhakar sir act ಮಾಡಿದಂಥ ಸಾಂಗ್ ಅದು. ಅದಾದ್ಮೇಲೆ ನಮ್ಮ ಪ್ರೇಮ್ ಸರ್ದು ಬೇಡುವೆನು ವರವನ್ನು ಸಾಂಗ್ ಜೋಗಿದು, ಅದು ಸುಮಾರು ಕಾಡ್ತು. ಸೊ ಬಾಲ್ಯದಲ್ಲಿ ಯೌವನದಲ್ಲಿ ಕಾಡ್ದಂಥದ್ದು ಇದು ಜೀವನದಲ್ಲಿ ಕಾಡುವಂತ ಸಾಂಗು. ತಾಯಿ ಸಾಂಗು ವಾಮನಾಗೆ ಅಂದಾಗ ನಾನು ಯೋಚನೆ ಮಾಡಿದ್ದೇನು ಅಂದ್ರೆ, ಆ, ಪ್ರಮೋದ್ ಮರವಂತೆ ಕೂಡ ಹೇಳಿದ್ರು ಅವರಿಗೆ ನಾನು ಏನ್ ಹೇಳಿದೆ ಅನ್ನೋದು, ಇದು ತುಂಬಾ ವಿಶೇಷವಾದ ಸಾಂಗ್ ಅಂತ. ಬಟ್ ತಾಯಿ ಸಾಂಗ್ ಒಂದು ಬೇಕೇ ಬೇಕು ಅನ್ನೋದಕ್ಕಿಂತ ಕತೆ ಇರೋದೇ ಅದ್ರ ಮೇಲೆ ಅನ್ನೋದು ಪಾಯಿಂಟ್. ಸೊ ಅವಾಗ ಒಂದು ಪಾಯಿಂಟ್, ಈ ಎರಡು ಸಾಂಗ್ ಅಲ್ಲಿ ನನ್ನ ಕಾಡದಂತ ಸಾಂಗ್ ಅಲ್ಲಿ ನಾನು ಹೇಳದ್ನಲ್ಲ, ಅವುಗಳಲ್ಲಿ ಮಗ ತಾಯಿ ಬಗ್ಗೆ ಹೇಳುವಂಥದ್ದು, ಮಗ ತಾಯಿ ಬಗ್ಗೆ ಬ- ಏನ್ ಫೀಲ್ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ತಾಯಿ ತನ್ನ ಭಾವನೆನ ತನ್ನ ಮಗನ ಬಗ್ಗೆ ತನಗೆ ಕಾಡದಂತ ಒಂದು ಪಾಪ ಪ್ರಜ್ಞೆಯ ಬಗ್ಗೆ ಹೇಳ್ತಾ ಇದ್ದಾಳೆ ಅನ್ನೋದು. So it's a purely mother confess song ಅಂತ, ಅಂದ್ರೆ ತಾಯಿಯ ಭವನೆಯ ಸಾಂಗ್ ಇದು ಮಗನ ಮೇಲೆ. ಅದು ಚಿತ್ರದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಪಾತ್ರದ ಆ, ನ- ನಾಯಕ ಬಂದು ಗುಣ, ಅವನಲ್ಲಿ ಒಳ್ಳೆ ಗುಣ ಕೆಟ್ಟ ಗುಣ ಅನ್ನೋದು ಅವನ ಆಯ್ಕೆ ಆಗುತ್ತೆ. ಆ ಆಯ್ಕೆ ಆದಾಗ ಅವನಿಗೆ ಜನ್ಮ ಕೊಟ್ಟಂತ ತಾಯಿಯ ನಿಲುವೇನು, ಆ ನಿಲುವನ್ನ ಹೇಳೋದಕ್ಕೆ ಹೊರಟಿರುವಂತ ಹಾಡಿದು. ಸೊ ಹಂಗಾಗಿ ಒಂದು ಹೆಂಗರಳಲ್ಲಿ ಇದು ಮೂಡು ಬರಬೇಕು, ಎಲ್ಲರನ್ನು ಕಾಡಬೇಕು ಅಂತ ಕೇಳಿದಾಗ ಸೊಗಸಾಗಿ ಹಾಡ್ಕೊಟ್ಟಂತಹ ಡಿ ಸಿ ವೆಂಕಟೇಶ್ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ಕೊಳ್ತೀನಿ. ಪ್ರಮೋದ್ ಮರವಂತೆ ಅವರು ಅದಕ್ಕೆ ಲಿರಿಕ್ಸ್ ಬರ್ದಿರೋದು, ಸೊ ಅದನ್ನ ಅಚ್ಚುಕಟ್ಟಾಗಿ ಆ ಶಬ್ದ ಡೆಪ್ತ್ ಅಲ್ಲಿ ಹೋಗಿ ತಟ್ಟೋ ತರ ಬರ್ಕೊಟ್ಟಿದ್ದಕ್ಕಾಗಿ ಅವ್ರಿಗೂ thanks ಹೇಳ್ಕೊಳ್ತೀನಿ. ವಿಶೇಷವಾಗಿ Ajaneesh sir, Ajaneesh sir is the backbone of the Vamana. ಯಾಕೆಂದ್ರೆ ರೀ ರೆಕಾರ್ಡಿಂಗ್ ಆಗಿರ್ಲಿ, ಇವಾಗ ಮೂಡ್ ಬಂದಿರುವಂತ ನಾಲ್ಕು ಸಾಂಗ್ ಆಗಿರ್ಲಿ, ಅದನ್ನ ಕೊಟ್ಟಂತವ್ರು. ಸೊ ಅವರಿಗೆ ನಾನು ವಿಶೇಷವಾದಂತ thanks ನ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ತಾಯಿಯ ವ್ಯಥೆ ನಮ್ಮ ವಾಮನನ ಕಥೆ. ಏಪ್ರಿಲ್ ಹತ್ತನೇ ತಾರೀಕು ಥಿಯೇಟರ್ ಬರ್ತಿದೆ, ಹರ್ಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ thanks.